T ಜೊತೆ ಇದ್ದಾರೆ ಬೆಂಗಳೂರು ಗ್ರಾಮಾಂತರ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು. ಮಂಜುನಾಥ್ ಅವರೇ, ಇವತ್ತು ನೀವು ಮೆಡಿಕಲ್ ಎಮರ್ಜೆನ್ಸಿ ಬಗ್ಗೆ ಡೆಂಗ್ಯೂ ವಿಚಾರವಾಗಿ ಪ್ರಸ್ತಾಪವನ್ನು ಮಾಡಿದ್ರಿ. ಮೆಡಿಕಲ್ ಎಮರ್ಜೆನ್ಸಿ ರಾಜ್ಯದ ಇವತ್ತಿನ ಆರೋಗ್ಯ ಪರಿಸ್ಥಿತಿಯಲ್ಲಿ ಸಾಧ್ಯ ಇದೆಯಾ ರಾಜ್ಯದಲ್ಲಿ?
ಅಲ್ಲ, ಹೌದು, ಇದು it's A medical emergency. ಈಗ ಆಲ್ರೆಡಿ ಏನಾಗಿದೆ, ಕಳೆದ ಒಂದು ಹತ್ತು ಹದಿನೈದು ದಿವಸದಲ್ಲಿ ಏಳು ಸಾವಿರಕ್ಕೂ ಹೆಚ್ಚು ಡೆಂಗು ಸೋಂಕಿತರು ಆಲ್ರೆಡಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅದರಲ್ಲಿ ಸುಮಾರು ಏಳು ಎಂಟು ಸಾವುಗಳು ಕೂಡ ಆಗಿದೆ. ಹೀಗಾಗಿ ಇದನ್ನ ಒಂದು ಸ್ಟೇಟ್ ಮೆಡಿಕಲ್ ಎಮರ್ಜೆನ್ಸಿ ಅನ್ನೋ ಲೈನಲ್ಲೇ ಟ್ರೀಟ್ ಮಾಡಬೇಕಾಗುತ್ತೆ. ಇದಕ್ಕೊಂದು ಟಾಸ್ಕ್ ಫೋರ್ಸ್ ಮಾಡಬೇಕಾಗುತ್ತೆ. ಮತ್ತು ಇದರ ಚಿಕಿತ್ಸಾ ವೆಚ್ಚವನ್ನ ಸರ್ಕಾರ ಈ ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಭರಿಸ್ತೋ ಆ ರೀತಿ ಮಾಡಬೇಕಾಗುತ್ತೆ. ಒಂದು ಪ್ರೈಸ್ ಕ್ಯಾಪ್ ಮಾಡ್ಬೋದು, ಇಲ್ಲಿ ಇಷ್ಟು ಚಿಕಿತ್ಸಾ ವೆಚ್ಚ ಇಷ್ಟು ಕೊಡ್ತೇವೆ ಅಂತ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ಸೊಳ್ಳೆಗಳ ನಿಯಂತ್ರಣ ಬಹಳ ಮುಖ್ಯ. ಅಲ್ಲೇ ಫೇಲ್ಯೂರ್ ಆಗೋದು. ಇವತ್ತು ಡೆಂಗು ಫೀವರ್ಗೆ ಅಥವಾ ಡೆಂಗು ಇನ್ಫೆಕ್ಷನ್ಗೆ ನಿಖರವಾದಂಥ ಚಿಕಿತ್ಸೆ ಇಲ್ಲ. ಇದು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಷ್ಟೇ. ಜ್ವರ ಬಂದ್ರೆ ಜ್ವರ ಕಡಿಮೆ ಆಗಕ್ಕೆ ಮಾತ್ರೆ ಕೊಡ್ತೀವಿ, ಬಿ ಸುಸ್ತಾದ್ರೆ ಅದಕ್ಕೊಂದು ಮಾತ್ರೆ ಕೊಡ್ತೀವಿ, ಅಥವಾ ತಲೆನೋವು ಬಂದ್ರೆ ಅದಕ್ಕೆ ಮಾತ್ರೆ ಕೊಡ್ತೀವಿ. ಸೊ ಅದರಿಂದ ನಿಖರವಾದಂಥ ಚಿಕಿತ್ಸೆ ಇಲ್ಲ. ಇದನ್ನ prevention is better than cure ಅಂತ ಹೇಳ್ತೀವಲ್ಲ, ಇದನ್ನ ಸೊಳ್ಳೆಗಳ ನಿಯಂತ್ರಣ ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಸೊಳ್ಳೆಗಳ ಉತ್ಪತ್ತಿ ತಾಣಗಳು ದಿನೇ ದಿನೇ ಹೆಚ್ಚುತ್ತಾ ಇದೆ. ಈ ಕಾಮಗಾರಿಗಳು ಎಲ್ಲ ಅರ್ಧಂಬರ್ಧ ಅರ್ಧದಲ್ಲೇ ನಿಂತಿದ್ದಾವೆ. ಅಂಡರ್ ಪಾಸ್ ಆಗ್ಬೋದು, ಫ್ಲೈಓವರ್ ಆಗ್ಬೋದು, ಬ್ರಿಡ್ಜಸ್ ಆಗ್ಬೋದು, ಅಥವಾ ರೋಡ್ಗಳಾಗ್ಬೋದು, ಎಲ್ಲ ಒಂದೊಂದ್ ಕಡೆ ಅಗದು ಅಲ್ಲಲ್ಲೇ ನಿಂತಿದ್ರೆ ಯಾವ ಕಂಪ್ಲೀಟ್ ಆಗ್ತಾ ಇಲ್ಲ. ಟೈಮ್ ಬೌಂಡ್ ಆಗ್ಬೇಕು, ಆ ಕಾಲ ಮಿತಿ ನಲ್ಲಿ ಇದೆಲ್ಲ ಆಗ್ಬೇಕಾಗತ್ತೆ. ನಂತರ ಶಾಲಾ ಕಾಲೇಜುಗಳಿಗೂ ಕೂಡ ನಾವು ಹೆಚ್ಚು ಅವ್ರ ಜೊತೆ ಸು ಡಿಸ್ಕಸ್ ಮಾಡಿ ಅವ್ರ ಮ್ಯಾನೇಜ್ಮೆಂಟ್ಗೆ ನಾವು ಹೇಳಬೇಕು, ನೀವು ನಿಮ್ಮ ನಿಮ್ಮ ಶಾಲೆಗಳ ಆವರಣಗಳಲ್ಲಿ ಯಾವ ರೀತಿ ಈ ಸೊಳ್ಳೆಗಳ ನಿಯಂತ್ರಣ ಮಾಡಬೇಕು ಅಂತ. ಸೊ ಇದಕ್ಕೆಲ್ಲ ಒಂದು ಒಂದು ಟಾಸ್ಕ್ ಫೋರ್ಸ್ ಮಾಡಬೇಕು, ಒಂದು ವಾರ್ ರೂಮ್ ಕೂಡ ಮಾಡಬೇಕಾಗುತ್ತೆ.
ಮಕ್ಕಳಲ್ಲಿ ಜಾಸ್ತಿ ಪ್ರಮಾಣ ಕಂಡು ಬರ್ತದೆ, ಇದನ್ನು ಹೇಗೆ ಟ್ರೀಟ್ ಮಾಡಬಹುದು ಸರ್?
ಮಕ್ಕಳಲ್ಲಿ ಅಂದ್ರೆ ಅದಕ್ಕೋಸ್ಕರ, ಯಾಕೆಂದ್ರೆ ಮಕ್ಕಳು ಶಾಲೆಗಳಿಗೆ ಹೋದಂತ ಸಂದರ್ಭದಲ್ಲಿ ಆ ಅಲ್ಲಿ ಶಾಲೆಗಳಲ್ಲಿ ಮೊಸ್ಕಿಟೋಸ್ನ ಕಂಟ್ರೋಲ್ ಮಾಡೋದು, ಅದಕ್ಕೆ ಅದಕ್ಕೋಸ್ಕರ ಹೇಳಿದೆ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿ ಜೊತೆ ನಾವು ಮಾತಾಡ್ಬೇಕಾಗುತ್ತೆ. ಅವರು ಅವ್ರಿಗೂ ಕೂಡ ಕಟ್ಟುನಿಟ್ಟಿನ ಒಂದು ಆರ್ಡರ್ಸ್ ಕೊಡ್ಬೇಕಾಗುತ್ತೆ, ನೀವೆಲ್ಲ ಕರೆ ಮಾಡಿ. ಮನ್ ಇನ್ನು ಕೆಲವು ದೇಶಗಳಲ್ಲಿ ಮಕ್ಕಳಿಗೆ ಈ ಮೊಸ್ಕಿಟೋ ರಿಪಲೆಂಟ್ಸ್ ಅಂತ ಹಾಕ್ತಾರೆ, ಒಂದು ಸ್ಟಿಕ್ಕರ್. ಸೊ ಮಕ್ಕಳಿಗೆ ಶಾಲೆ ಕಳ್ಸೋದಕ್ಕೆ ಮೊದಲು ಆ ಸ್ಟಿಕ್ಕರ್ ಹಾಕ್ತಾರೆ, ಅದರಿಂದ ಸೊಳ್ಳೆ ಬರೋದಿಲ್ಲ, ಅವರು ಸೊಳ್ಳೆ ಕಚ್ಚೋದಿಲ್ಲ ಅವ್ರಿಗೆ.
ಹಂಡ್ರೆಡ್ ಪರ್ಸೆಂಟ್ ರಾಜ್ಯದಲ್ಲಿ ಈಗಿನ ಪರಿಸ್ಥಿತಿ ಮೆಡಿಕಲ್ ಎಮರ್ಜೆನ್ಸಿ ಘೋಷಣೆ ಮಾಡ್ಲೇಬೇಕಂತ ಸ್ಥಿತಿ ಇದೆಯಾ ಅಂತ ನೀವು ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರ?
ಹೌದು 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 ಹೌದು.
ಕೋವಿಡ್ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ನೆರವಿತ್ತು ರಾಜ್ಯ ಸರ್ಕಾರಗಳಿಗೆ. ಈಗ ರಾಜ್ಯವೇ ರಾಜ್ಯದಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ಘೋಷಣೆ ಮಾಡಿದ್ರೆ ನಿಭಾಯಿಸೋದಕ್ಕೆ ಸಾಧ್ಯವಾ?
ಏನಿಲ್ಲ, ಈಗ ಕೋವಿಡ್ ಆದ್ರೆ ಲಕ್ಷಾಂತರ ಜನರಿಗೆ ಆಗ್ತಾ ಇತ್ತು, ಇದಾದ್ರೆ ಸಾವಿರ ಲಿಮಿಟ್ ಅಲ್ಲಿ ಇರುತ್ತೆ. ಇದೇನ್ ದೊಡ್ಡದೇನಿಲ್ಲ. ಯಾಕೆಂದ್ರೆ ನಮ್ಮದೇ ಮೆಡಿಕಲ್ ಕಾಲೇಜ್, ಸರ್ಕಾರದ ಮೆಡಿಕಲ್ ಕಾಲೇಜಸ್ ಇದೆ, ಸರ್ಕಾರದ ಆಸ್ಪತ್ರೆಗಳಿದೆ. But coordination is important.
ರಾಜ್ಯದ ಆರೋಗ್ಯ ಇಲಾಖೆ ಕಾರ್ಯನಿರ್ವಹಣೆ ಮಾಡ್ತಿರೋದು ಡೆಂಗಿ ವಿಚಾರದಲ್ಲಿ ನಿಮ್ಗೆ ವೈದ್ಯರಾಗಿ ನೀವು ಹೇಗೆ ನೋಡ್ತಾ ಇದ್ದೀರಿ?
ಅಲ್ಲ, ಬರೀ ಆ- ಕೇವಲ ಆರೋಗ್ಯ ಇಲಾಖೆ ಜವಾಬ್ದಾರಿ ಮಾತ್ರ ಅಲ್ಲ, ಇದರಲ್ಲಿ ನಿಮಗೆ ನಗರಾಭಿವೃದ್ಧಿ ಇಲಾಖೆ ಆಗುತ್ತೆ, ಝೆಡ್ ಪಿ ಕೂಡ ಬರುತ್ತೆ, ವಾಟರ್ ಸಪ್ಲೈ ಬೋರ್ಡ್ ಆಗ್ಬೋದು, ನಂತರ ಬಿ ಬಿ ಎಂ ಪಿ ಆಗ್ಬೋದು, ಎಲ್ಲ ಒಟ್ಟಾರೆ ಎಲ್ಲ ಇಲಾಖೆಗಳು ಕೋಆರ್ಡಿನೇಟೆಡ್ ಎಫರ್ಟ್ಸ್ ಹಾಕ್ಬೇಕಾಗುತ್ತೆ.
ಈಗ ನೀವು ಸಂಸದರಿದ್ದೀರಿ, ಕೇಂದ್ರ ಸರ್ಕಾರದ ಜೊತೆ ಮಾತನಾಡುವಂತ ಅವಕಾಶ ಇದೆ ನಿಮಗೆ. ರಾಜ್ಯದ ಪರಿಸ್ಥಿತಿ ಬಗ್ಗೆ ನೀವು ಕೇಂದ್ರದ ಗಮನ ಸೆಳೆಯುವಂತ ಪ್ರಯತ್ನ ಮಾಡ್ತೀರಾ?
ಇಲ್ಲ ಇಲ್ಲ, ಕೇಂದ್ರ ಸರ್ಕಾರದ ಜೊತೆ ಅಂದ್ರೆ ಈಗೇನಾಗುತ್ತೆ, ಡೆಂಗುಗೂ ಕೂಡ ವ್ಯಾಕ್ಸಿನ್ ಬಂದಿದೆ. ಕೆಲವು ದೇಶಗಳಲ್ಲಿ ವ್ಯಾಕ್ಸಿನ್ ಕೊಡ್ತಾ ಇದ್ದಾರೆ. ಈ ವಲ್ನರಬಲ್ ಏಜ್ ಗ್ರೂಪ್ ಮಕ್ಕಳಿಗೆ, ಹತ್ತರಿಂದ ಹದಿನೈದು ವರ್ಷದ ವಯೋಮಿತಿಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ವ್ಯಾಕ್ಸಿನ್ ಈ ಸಂದರ್ಭದಲ್ಲಿ ಜೂನ್ ಜುಲೈ ಆ, ತಿಂಗಳಲ್ಲಿ ಆ ವ್ಯಾಕ್ಸಿನ್ ಕೊಟ್ರೆ ಇದ್ರದ್ದು ಡೆತ್ ರೇಟ್ ಕಡಿಮೆ ಆಗುತ್ತೆ, ಕಾಂಪ್ಲಿಕೇಶನ್ಸ್ ರೇಟ್ ಕಡಿಮೆ ಆಗುತ್ತೆ, I C you admissions ಕೂಡ ಕಡಿಮೆ ಆಗುತ್ತೆ.
ಇದಿಷ್ಟು ಡೆಂಗ್ಯೂ ನಿಯಂತ್ರಣ ಬಗ್ಗೆ ಮೆಡಿಕಲ್ ಎಮರ್ಜೆನ್ಸಿ ಮಾಡುವಂತಹ ಪ್ರಸ್ತಾಪವನ್ನು ಮಾಡಿರುವಂತಹ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಮಾತುಗಳು. ಕ್ಯಾಮರಾಮನ್ ಸಂದೇಶ್ ಜೊತೆ ಕಿರಣ್ ಹನೇಡ್ಕ, ಟಿವಿ ನೈನ್ ಬೆಂಗಳೂರು.